ನಮಸ್ಕಾರ ವೀಕ್ಷಕರೇ, Sports dairies ಕನ್ನಡಕ್ಕೆ ಆತ್ಮೀಯವಾದ ಸ್ವಾಗತ. ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಮೂರನೇ ಏಕದಿನ ಪಂದ್ಯದ ಫಸ್ಟ್ ಇನ್ನಿಂಗ್ಸ್ ಇಂಡಿಯಾ ಬ್ಯಾಟಿಂಗ್ ಇವಾಗ ತಾನೇ ಮುಕ್ತಾಯವಾಗಿದೆ. ಭಾರತ ನಿಗದಿತ 50 ಓವರ್ಗಳಲ್ಲಿ 385 ರನ್ಗಳಿಗೆ 9 ವಿಕೆಟ್ಗಳನ್ನು ಕಳೆದುಕೊಂಡಿದೆ. ಈ ಒಂದು ಪಂದ್ಯದಲ್ಲಿ ಏನೇನಾಗ್ತು ಫಸ್ಟ್ ಇನ್ನಿಂಗ್ಸಲ್ಲಿ ಎಲ್ಲವನ್ನು ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ವಿಡಿಯೋನ ಕೊನೆವರೆಗೂ ನೋಡಿ. ಅದೇ ರೀತಿ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣ್ತಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಟಾಸ್ ಸೋತ ಭಾರತ ಮೊದಲು ಬ್ಯಾಟಿಂಗ್ಗೆ ಆಗಮಿಸಿತ್ತು. ಅದರಂತೆ ಅತ್ಯುತ್ತಮ ಆರಂಭವನ್ನು ಪಡೆದುಕೊಂಡ ಭಾರತ 200 ರನ್ಗಳ ಜೊತೆ ಆಟವನ್ನು ಭಾರತ ಆಡಿತು. ಶುಭ್ಮನ್ ಗಿಲ್ ಅವರು 112 ಆದರೆ ರೋಹಿತ್ ಅವರು 101 ರನ್ ಬಾರಿಸಿ ಭಾರತಕ್ಕೆ ಉತ್ತಮ ಅಡಿಪಾಯವನ್ನೇ ಹಾಕಿದರು. ಆದರೆ ಮಿಡಲ್ ಆರ್ಡರಲ್ಲಿ ಬಂದ ಯಾವೊಬ್ಬ ಆಟಗಾರನೂ ಸಹ ಅಷ್ಟೊಂದು ಹೇಳಿಕೊಳ್ಳುವಂಥ ಪ್ರದರ್ಶನ ತೋರಲಿಲ್ಲ. ವಿರಾಟ್ ಕೊಹ್ಲಿ ಅವರು 36 ರನ್ ಹೊಡೆದರೆ ಇನ್ಯಾವ ಆಟಗಾರರು ಅಷ್ಟಷ್ಟು ಹೇಳಿಕೊಳ್ಳುವ ಪ್ರದರ್ಶನ ತೋರಲಿಲ್ಲ. ಇನ್ನು ಭಾರತದ ಬ್ಯಾಟಿಂಗ್ ವಿಚಾರಕ್ಕೆ ಬರೋದಾದರೆ ಎಲ್ಲರೂ ಅದ್ಭುತವಾಗಿ ಆಡಿದರು ಅನ್ನೋದಕ್ಕಿಂತ ಓಪನರ್ ಅಷ್ಟೇ ಅದ್ಭುತವಾಗಿ ಆಡಿದರು ಅಂತ ಹೇಳ್ಬೋದು. ಭಾರತದ ಓಪನರ್ಗಳಾದ ಶುಭ್ಮನ್ ಗಿಲ್ ಹಾಗೂ ರೋಹಿತ್ ಶರ್ಮಾ ಅವರು ತಲಾ ಶತಕದ ಜೊತೆ ಆಟವಾಡಿ ಇಬ್ಬರು ಶತಕವನ್ನು ಬಾರಿಸಿಕೊಂಡರು. ಇನ್ನು ನ್ಯೂಜಿಲೆಂಡ್ ಬೌಲಿಂಗ್ ವಿಚಾರಕ್ಕೆ ಬರೋದಾದರೆ ಟಿಕ್ಕರ್ ಅವರು 3 ವಿಕೆಟ್ಗಳಿಗೆ 76 ರನ್ಗಳನ್ನು ಕೊಟ್ಟರು ಮತ್ತು ಜೋಸೆಫ್ ಡುಫೆ ಅವರು 3 ವಿಕೆಟ್ಗಳಿಗೆ 100 ರನ್ಗಳನ್ನು ಕೊಟ್ಟರು. ಇನ್ನು ಭಾರತದ ಬ್ಯಾಟಿಂಗ್ ವಿಚಾರಕ್ಕೆ ಬರೋದಾದರೆ ಹಾರ್ದಿಕ್ ಪಾಂಡ್ಯ ಅವರು ಅರ್ಧ ಶತಕ ಮತ್ತು ಟೈಲೆಂಡರ್ಸ್ಗಳು ಸ್ವಲ್ಪ ಅದ್ಭುತವಾಗಿ ಆಡಿದ್ದರಿಂದ ಭಾರತ ತಂಡವು 385 ರನ್ಗಳ ಪೇರಿಸಿತು ಅಂತ ಹೇಳ್ಬೋದು. ಸೊ ಇಲ್ಲಿಗೆ ಭಾರತ 386 ರನ್ಗಳ ಟಾರ್ಗೆಟನ್ನು ನೀಡಿದೆ. ಒಂದು ಟಾರ್ಗೆಟನ್ನು ಡಿಫೆಂಡ್ ಮಾಡುತ್ತಾ ಇಲ್ವಾ ಅನ್ನೋದನ್ನು ನಿಮ್ಮ ಅನಿಸಿಕೆನ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಅದೇ ರೀತಿ ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಇನ್ನು ಈ ವಿಚಾರದ ಈ ಪಂದ್ಯದ ದಾಖಲೆಗಳು ನೋಡೋದಾದರೆ ನ್ಯೂಜಿಲೆಂಡ್ ಪರವಾಗಿ ಅತಿ ಹೆಚ್ಚು ರನ್ಗಳ ಬಿಟ್ಟುಕೊಟ್ಟರು ODIನಲ್ಲಿ ಅಂದರೆ ಅದು ಡಫ್ ಅವರು. ಈ ಹಿಂದೆ ಮೊದಲು ಟಿಮ್ ಸೌದಿ ಅವರು ಇದ್ದರೆ ಈಗ ಡಫ್ ಅವರು ಅತಿ ಹೆಚ್ಚು ರನ್ಗಳ ಬಿಟ್ಟುಕೊಟ್ಟ ಕೆಟ್ಟ ದಾಖಲೆನ ಅವರು ಮಾಡ್ಕೊಂಡಿದ್ದಾರೆ. ಸೊ ನ್ಯೂಜಿಲೆಂಡ್ ಅವರು ಇವರನ್ನು ಡಿಫೆಂಡ್ ಮಾಡ್ತಾರಾ ಇಲ್ವಾ ಅನ್ನೋ ಅನಿಸಿಕೆ, ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋನ ಇಲ್ಲಿ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮತ್ತೆ ಸಿಗೋಣ. ನಮಸ್ಕಾರ.